ಪತ್ರಿಕಾ ವರ್ಗಿಗಾರರಲ್ಲಿ ಮನವಿ ವರ್ಗಣಿತ ಬಂಧುಗಳೇ ಇದೇ ತಿಂಗಳಿನ ಐದನೇ ತಾರೀಕು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಲ್ ತಾಲೂಕು ಘಟಕದ ವತಿಯಿಂದ ಮುಳಬಾಗಲ್ ತಾಲೂಕಿನ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತಾಲೂಕಿನ ಗಡಿ ಗ್ರಾಮವಾಗಿರ್ತಕ್ಕಂಥ ನಂಗಲಿಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ ಸೊ ಆ ಕಾರ್ಯಕ್ರಮ ಬಹಳಷ್ಟು ಪೂರ್ವ ಸದ್ಯತೆಗಳೊಂದಿಗೆ ಸರಿಸುಮಾರು ಒಂದು ಎರಡು ತಿಂಗಳ ಅಪೂರ್ವ ಸಿದ್ಧತೆಗಳೊಂದಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಒಂದು ಕನ್ನಡ ಕಾರ್ಯಕ್ರಮಕ್ಕೆ ಎಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡ ಮನಸ್ಸುಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳು ದಯಮಾಡತವು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಿದ್ದೇನೆ ಬಹುತೇಕ ಕಾರ್ಯಕ್ರಮ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಪ್ರದಾಯದಂತೆ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ ಮೊದಲಿಗೆ ಈ ಒಂದು ಕನ್ನಡ ಸಾಹಿತ್ಯ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಸರ್ವಾಧ್ಯಕ್ಷರನ್ನಾಗಿ ನಂಗ್ಲಿ ಗ್ರಾಮದ ವಿ ಆರ್ ಪ್ರಭಾಕರ್ ಗುಪ್ತಾರನ್ನು ನಾವು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೇವೆ ಮತ್ತೆ ಆ ದಿನದ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಇರುತ್ತೆ ಒಂಬತ್ತು ಗಂಟೆಗೆ ಸರ್ವಾಧ್ಯಕ್ಷರ ಮತ್ತು ತಾಯಿ ಭುವನೇಶ್ವರವರ ಭವ್ಯ ಪಲ್ಲಕ್ಕಿ ಮೆರವಣಿಗೆ ನಂಗ್ಲಿಯ ಒಂದು ರಥ ರಥ ಬೀದಿ ರಾಜಬೀದಿಗಳಲ್ಲಿ ನಡೀತದೆ ಶಾಸಕರ ನೇತೃತ್ವ ಅದನ್ನು ವಹಿಸಿಕೊಳ್ಳಲಿದ್ದಾರೆ ಶಾಸಕರು ತಹಸೀಲ್ದಾರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಒಂದು ಮುಂದಾಳತ್ವದಲ್ಲಿ ಆ ಒಂದು ಕಾರ್ಯಕ್ರಮಗಳು ನಡೀತವೆ ಆ ಒಂದು ಮೆರವಣಿಗೆ ಕಾರ್ಯಕ್ರಮ ಸರ್ವಾಧ್ಯಕ್ಷರನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ತಾ ಕಾರ್ಯಕ್ರಮ ಆಯೋಜನೆ ಮಾಡುತ್ತಿರತಕ್ಕಂಥ ನಂಗಲಿ ಗ್ರಾಮದ ಎಸ್ ವಿ ಪ್ರೌಢಶಾಲಾ ಆವರಣದಲ್ಲಿ ನಾವು ಮೆರವಣಿಗೆಯನ್ನು ಕೊಂಡೊಯ್ದು ತದನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ವೇದಿಕೆ ಕಾರ್ಯಕ್ರಮದಲ್ಲಿ ಈ ನಾಡಿನ ಖ್ಯಾತ ಸಾಹಿತಿಗಳು ಮತ್ತು ವಿಮರ್ಶಕರಾಗಿರ್ತಕ್ಕಂತಹ ಅದೇ ಗ್ರಾಮದ ಚಂದ್ರಶೇಖರ್ ನಂಗ್ಲಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಮಾನ್ಯ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಈ ತಾಲೂಕಿನ ಎಲ್ಲ ತಾಲೂಕು ಆಡಳಿತ ತಹಸೀಲ್ದಾರರ ಸಮೇತ ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಕಾರ್ಯ ಭಾಗವಹಿಸಲಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪರ್ವ ಅಧ್ಯಕ್ಷರು ಅಧ್ಯಕ್ಷರುಗಳು ಕನ್ನಡ ಸಾಹಿತ್ಯ ಸಮ್ಮೇಳನಗಳ ನಿಕಟಪರ್ವ ಸಮ್ಮೇಳನ ಅಧ್ಯಕ್ಷರುಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಆಯೋಜನೆ ಮಾಡಿದ್ದೇವೆ ನಾವು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಹುತೇಕ ಎಲ್ಲರೂ ಕ ಒಂದು ಕರಪತ್ರಗಳನ್ನು ಅವ್ರಿಗೆ ಮುಟ್ಟಿಸಿ ಆಹ್ವಾನ ಮಾಡಿದ್ದೇವೆ ಸೊ ಆ ಒಂದು ವೇದಿಕೆ ಕಾರ್ಯಕ್ರಮ ಆದ ನಂತರ ಕವಿಗೋಷ್ಠಿ ಇರುತ್ತದೆ ಮುಳುಬಾಗಲ್ ತಾಲೂಕಿನ ಉದ್ಯೋಮುಖ ಕವಿಗಳ ಒಂದು ಕವಿ ವಾಚನ ಅದೇ ವೇದಿಕೆ ಮೇಲೆ ಮಾಡಲಿದ್ದೇವೆ ಆ ವೇದಿಕೆಗೆ ಆ ಕ್ರಮದ ಆ ತುಂಬಾ ಹಲವಾರು ಶಿಷ್ಯರನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಎನ್ ಎಸ್ ಸುಬ್ಬಣ್ಣ ಅವರ ವೇದಿಕೆ ಅಂತ ಕೂಡ ಸಾಹಿತ್ಯ ಪರಿಷತ್ ವೇದಿಕೆಗೆ ಹೆಸರಿಡಲಾಗಿದೆ ಎಲ್ಲರ ಒಂದು ಒಂದು ಮಾರ್ಗದರ್ಶನದ ಮೇಲೆ ಕವಿಗೋಷ್ಠಿ ನಂತರ ಊಟದ ವ್ಯವಸ್ಥೆ ತದನಂತರ ವಿಚಾರಗೋಷ್ಠಿ ಇರುತ್ತದೆ ಭಾಷಾ ಸೌಹಾರ್ದತೆ ಮತ್ತು ಮಾನವೀಯತೆ ಅಂತಕ್ಕಂಥ ಒಂದು ವಿಷಯದ ಮೇಲೆ ಉಪನ್ಯಾಸ ನಡೀತವೆ ತದನಂತರ ಸಮಾರೋಪ ಸಮಾರಂಭ ಸಂಜೆ ಇಳಿ ಸಂಜೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ ಸೊ ಅಲ್ಲೂ ಕೂಡ ನಮ್ಮ ಕಣ್ಣು ಆಹ್ವಾನದ ಗಣ ವ್ಯಕ್ತಿಗಳು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ ಸಮಾರೋಪ ಸಮಾರಂಭ ಮುಗಿದ ನಂತರ ನಾಲ್ಕು ಮುಕ್ಕಾಲು ಅಂದ್ರೆ ಇಳಿ ಸಂಜೆ ಐದು ಗಂಟೆ ಆಸುಪಾಸು ಮುಳಬಾಗಲ್ ತಾಲೂಕಿನ ಶಾಲೆಗಳಿಂದ ಮತ್ತು ಅಲ್ಲಿನ ಸ್ಥಳೀಯ ಶಾಲೆಗಳಿಂದ ಕನ್ನಡದ ಒಂದು ನೃತ್ಯಗಳನ್ನು ಕನ್ನಡದ ಒಂದು ಕಾರ್ಯಕ್ರಮಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ ಸೊ ಒಟ್ಟಾರೆ ಈ ಕಾರ್ಯಕ್ರಮ ಬಹಳಷ್ಟು ಪೂರ್ವ ಯೋಜನೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ ಈ ಮುಳಬಾಗಲ್ ತಾಲೂಕಿನ ಕನ್ನಡಾಭಿಮಾನಿಗಳು ಕನ್ನಡ ಮನಸ್ಸುಗಳು ಕನ್ನಡವನ್ನು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಗಡಿಗ್ರಮವಾಗಿರ್ತಕ್ಕಂಥ ಮುಳಬಾಗಿಲಿನ ಮೂಡಲಿಕ್ಕು ಕರ್ನಾಟಕದ ಮೂಡಲ ಬಾಗಿಲು ನಂಗಲಿ ಗ್ರಾಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ ತಾವೆಲ್ಲರೂ ಕೂಡ ಮುಳಬಾಗಲ ತಾಲೂಕಿನ ಸಾಹಿತ್ಯ ಪರಿಷತ್ ಬಂಧುಗಳು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಕಾರ್ಯಕ್ರಮವನ್ನು ಅಭೂತಪೂರ್ವ ಯಶಸ್ಸಿನೊಂದಿಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಕನ್ನಡಪರ ಸಂಘಟನೆಗಳು ಎಲ್ಲರೂ ಕೂಡ ನಾವು ಈ ಈ ಸಂದರ್ಭದಲ್ಲಿ ಮನವಿ ಮಾಡ್ತಿದ್ದೇವೆ